ಎರಡು ಸಾವಿರದ ಇಪ್ಪತ್ತೊಂದು ಇಸ್ವಿನಲ್ಲಿ ಡಾಕ್ಟರ್ ರಘುವೀರ್ ಮತ್ತು ಶ್ರೀ ಮಧುಸೂದನ್ ಇವರಿಬ್ಬರು ಸೇರಿ ಸ್ವರಾಂಜಲಿ ಅಂತ ಒಂದು ತಂಡನ ಕಟ್ಟಿದ್ರು. ಅವ್ರ ಉದ್ದೇಶ ಇದ್ದಿದ್ದು ಹಿರಿಯ ನಾಗರಿಕರಿಗೆ ಒಂದು ಎಂಟರ್ಟೈನ್ಮೆಂಟ್ ಥರ ಮಾಡೋಣ, ಪ್ರೋಗ್ರಾಮ್ನ ಮಾಡೋಣ, ಮತ್ತು ಒಂದಷ್ಟು ಒಂದು ಐದು ಜನ ಹತ್ತು ಜನ ತುಂಬ ಏನೂ ಇಲ್ಲದೇ ಇದ್ದವ್ರಿಗೆ ಏನಾರ ತಂಡದಿಂದ ಸಹಾಯ ಮಾಡೋಣ ಅಂತ ಒಂದು ತಂಡ ಕಟ್ಕೊಂಡು ಅದ್ರ ಮುಖಾಂತರ ನಮಗೂ ಕೂಡ ಹಾಡೋಕ್ಕೆಲ್ಲ ಚಾನ್ಸ್ ಕೊಟ್ಟು ಬೆಳೆಸಿದ ಸಂಸ್ಥೆ ಅದು. ಕ್ರಮೇಣ ನಾನು ಅದಕ್ಕೆ ಸೇರಿಕೊಂಡೆ. ಆಮೇಲೆ ಎರಡು ಸಾವಿರದ ಎರಡಾಯಿತು, ಮೂರಾಯಿತು. ಮೂರನೇ ಪ್ರೋಗ್ರಾಮ್ ಬಂದಾಗ ಸ್ವಲ್ಪ ಜನನ ಹೆಚ್ಚು ಮಾಡೋಣ, ಸೇರಿಸೋಣ ನಮ್ಮ ಪ್ರೋಗ್ರಾಮ್ಗೆ ಅಂತ ಪ್ಲ್ಯಾನ್ ಬಂತು ಅವ್ರಿಗೆ. ಆ ಟೈಮಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದ್ವಿ ನಾವು ನಾದಬ್ರಹ್ಮದಲ್ಲಿ, ಸಮಾಗಮ ಅಂತ, ಡಾಕ್ಟರ್ ರಾಜ್ಕುಮಾರ್ ವಿಷ್ಣುವರ್ಧನ್ ಅವ್ರದ್ದು ಪ್ರೋಗ್ರಾಮ್. ಅಲ್ಲೇನಪ್ಪ ಅಂದರೆ ಬಂದಿರೋದು ಡೇಟಾಬೇಸ್ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ, ಇನ್ the sense ಒಂದು ಬುಕ್ ಕೊಡೋಣ, ಅಲ್ಲಿ ಅವ್ರ ಹೆಸರು ಮತ್ತು ಫೋನ್ ನಂಬರ್ ಬರಲಿ, ಏಜ್ ಬರೀಲಿ, so that we can track and my main ಪ್ರೋಗ್ರಾಮ್ಗೆ ಮತ್ತು ನಮ್ಮ ಕಾಂಪಿಟೇಷನ್ಸ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಅಂತ ಒಂದು ಪ್ಲ್ಯಾನ್ ಆಯಿತು. ಅದಾಯಿತು. ಆ ಟೈಮಲ್ಲಿ ಫೋನ್ ಮಾಡಿ ಕರೆಯೋಣ ಅಂತ ಇದ್ದಿದ್ದು, ಬಟ್ ನಮ್ಮ ರೂಪಶ್ರೀ ಮೇಡಮ್ ಅವರು ಒಂದು ಪ್ಲ್ಯಾನ್ ಕೊಟ್ಟರು ನನಗೆ, ಯಾಕೆ ನೀವು ಒಂದು ವಾಟ್ಸಪ್ ಗ್ರೂಪ್ ಮಾಡಬಾರ್ದು ಅಂತ. ಮುಂಚೆ ಒಂದಿತ್ತು, ಬಟ್ ಅದಲ್ಲೇ ಇದಾಗೋಗಿತ್ತು. Actually it was winded up. ಪ್ರೋಗ್ರಾಮ್ಗೆಲ್ಲ ಕರೆದಿದ್ವಿ, ಅದನ್ನು ಲೈಕ್ ಮೇಂಟೈನ್ ಮಾಡಬೇಕಾಗಿತ್ತು ಆ್ಯಕ್ಚುಲಿ. ರೂಪಾ ಮೇಡಮ್ ಹೇಳಿದ್ರು ನನಗೆ, ಈ ಥರ ಮೇಂಟೈನ್ ಮಾಡಿ ಹಿಂಗೆ ಹಿಂಗೆ ಅಂತ ಹೇಳಿದ್ರು, because ಅವರು ಒಂದು ಟಚ್ಚಲ್ಲಿ ಇರ್ತಾರೆ ಅಂತ ಹೇಳಿದ್ರು. ಸೊ ನಾನು ಮತ್ತು ಅವರು ಸೇರ್ಕೊಂಡು ಮಾಡಿದ್ವಿ, ಆ ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ಸೊ ಇವಾಗ ಏನು ಎಸ್ ಪಿ ಬಿ ಗ್ರೂಪ್ ಅಂತ ಇದೆಯಲ್ಲ, ಅದು ಮುಂಚೆ ಜಸ್ಟ್ ಒಂದು ಗ್ರೂಪ್ ಥರ ಇತ್ತು ಅಷ್ಟೇ. ಸೊ ಎರಡು ಸಾವಿರದ ಮೂರು ಆಲ್ಮೋಸ್ಟ್ ಪ್ರೋಗ್ರಾಮ್ ಎಲ್ಲ ಮುಗೀತು. ನಿಮಗೆ ಗೊತ್ತಿರೋಂಗೆ ನಾನು ಮತ್ತು ರೂಪಶ್ರೀ ಮೇಡಮು ನಿಮಗೆಲ್ಲ ಅಪ್ಡೇಟ್ ಕೊಡ್ತಿದ್ವಿ ಗ್ರೂಪಲ್ಲಿ, ಈ ಥರ ಆಯಿತು, ಈ ಥರ ಆಯಿತು, ಹಿಂಗೆ ಬನ್ನಿ, ಈ ಥರ ಬನ್ನಿ ಅಂತ. It was so helpful, ನಿಮಗೂ ಕೂಡ ಹೆಲ್ಪ್ ಆಯಿತು ಗೊತ್ತು. ಅದಾಯಿತು, ಡಿಸೆಂಬರ್ ಪ್ರೋಗ್ರಾಮು ಆಯಿತು, ನೀವೆಲ್ಲ ಬಂದಿದ್ರಿ, ನಿಮ್ಮ ಸಪೋರ್ಟ್ ತುಂಬ ಆಯಿತು. ಈ ಸತಿ ಆ್ಯಕ್ಚುಲಿ ಜನ ತುಂಬ ಇದ್ದರು ಆ್ಯಕ್ಚುಲಿ ಸ ಕಾಂಪೀಟ್ ಮಾಡೋರೆಲ್ಲ. ನಿಮಗೆ ಗೊತ್ತು ಸ್ಪೋರ್ಟ್ಸ್ ಡೇ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂತ. ಯಾ, thanks a lot. ಹೀಗೆ ಆಗ್ತಿದ್ದಾಗ ಲೈಕ್ ಡಿಸೆಂಬರ್ ಆಯಿತು, ಜನವರಿ ಬಂತು. ಸೊ ಎಲ್ಲ ನಮ್ಮ ನಮ್ಮ ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ಟು ಅದೆಲ್ಲ ಮುಗೀತಲ್ಲ. ಆಮೇಲೆ ಲೈಕ್ ಮೇಡಮ್ ಹೇಳಿದೆ, ಮೇಡಮ್ ಏನು ಮಾಡೋಣ ಈಗ ಅಂದಿದ್ದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಜಸ್ಟ್ ಮೇಂಟೈನ್ ಮಾಡ್ಕೊಂಡು ಹೋಗಿ ಹಿಂಗೇನೆ ಅಂದಿದ್ದಕ್ಕೆ ಸ್ವಲ್ಪ ಆ್ಯಕ್ಟಿವಿಟಿ ಶುರು ಆಯಿತು. ಲೈಕ್ I told ನೀವು ಹಾಡು ಕಳಿಸಿ ಅಂತೆಲ್ಲ ಹೇಳೋಕ್ಕೆ ಶುರು ಮಾಡಿದೆ ನಾನು. ನಿಮಗೇನ ಗೊತ್ತು, ಲೈಕ್ ತುಂಬ ನೈಟ್ ಆದರೂ ಕೂಡ ನಾನು ನೈಟ್ ಶಿಫ್ಟ್ ಇದ್ದಾಗ ನಾನು ರಿಪ್ಲೈ ಮಾಡಿದ್ದೆ ಕೇಳಿಕೊಂಡು. ಆಮೇಲೆ ಹೇಳಿದ್ರೆ ಮೇಡಮ್ ನೀವು ಸ್ವಲ್ಪ ಕೇಳಿ ಅಂದೆ. ಅವರು ಪಾಪ ಅವರು ಕೇಳ್ಬಿಟ್ಟು ಕಳಿಸಿದ್ರು, ಪಾಪ ಗ್ರೂಪೆಲ್ಲ ನನಗೆ ಕಳಿಸಿದ್ರು, ಈ ಥರ ಚೆನ್ನಾಗಿದೆ, ಇವ್ರು ಚೆನ್ನಾಗಿದೆ, ಇವ್ರು ಚೆನ್ನಾಗಿದೆ ಅಂತ. ಅದು ಹಾಗೆ ಆಯಿತು, ಬೆಳೀತಾ ಬಂತು, ಬೆಳೀತಾ ಬಂತು. ಇದ್ರ ಮಧ್ಯದಲ್ಲಿ ಲೈಕ್ ನನಗೆ ರಘುಪತಿ ಸರ್ ಅವರು ಯು ಎಸ್ ಅಲ್ಲೇನೋ ಇದ್ದರು. ಅವರು ಪಾಪ ಹಾಡೆಲ್ಲ ಕಳಿಸೋರು. We were chatting ಆ ಟೈಮಲ್ಲಿ. ಅವ್ರು ಬೆಳಗ್ಗೆ, ನಂಗೆ ರಾತ್ರಿ ಇತ್ತಲ್ಲ, ಆ ಟೈಮಲ್ಲಿ ಮಾಡ್ತಿದ್ರು. ತುಂಬ ಮಾಡ್ತೀರಾ ಕೆಲಸ, ನಾನು ಬರ್ತೀನಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ, ನಿಮ್ಮ ಜೊತೆ ಸೇರ್ಕೋತೀನಿ ಅಂತ ಹೇಳ್ತಾನೇ ಇದ್ರು ರಘುಪತಿ ಸರ್ ಫಸ್ಟು. ಯಾ ಬನ್ನಿ ಸರ್, ಬನ್ನಿ ಸರ್ ಅಂತ ಹೇಳ್ತಿದ್ದೆ. ಸೊ ಅವರು retired station master, railway station master. ಈ ಗ್ರೂಪ್ನಲ್ಲಿ ಅವ್ರದ್ದು ಮುಖ್ಯ ಪಾತ್ರ ಇದೆ. ಏನಪ್ಪ ಅಂದರೆ, ಲೈಕ್ ನಮ್ಮ ಗ್ರೂಪ್ನಲ್ಲಿ ಚಾಟ್ಸ್ಗಳು ಆ ಕಡೆ ಈ ಕಡೆ ಹೋಗಬಾರ್ದು ಅಂತ ಅವರೊಂಥರ he is really like a station master, and ಅವರ ಒಂದು ಕವನಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಟಕ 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 ಬರ್ಕೊಂಡು ಹೋಗ್ತಾರೆ ಹಿರಿಯರು. ನಮ್ಮ ನಾವು ಅಕಸ್ಮಾತ್ ಆ ಕಡೆ ಈ ಕಡೆ ಹೋದರೂ ಅವ್ರು ಹೇಳ್ತಾರೆ, ಇಲ್ಲ ಹಿಂಗೆ ಹೋಗಬೇಕು ಅಂತ. ಯಾಕೆಂದರೆ as he he was he was station master before, ಅವ್ರಿಗೆ ಬೇಗ ಗೇಜ್ ಮಾಡೋ ಶಕ್ತಿ ಇದೆ ಜನಗಳನ್ನ ಅಂತ ಅಂದ್ಕೊಂಡು ಲೈಕ್ ಹಿಂಗೆ ಆಯಿತು. ಸೊ ಅವರು ಜಾಯ್ನ್ ಆಗಿ ಬಂದಿದ್ರು. ನಡೀತಾ ಇತ್ತು ಹಿಂಗೇನೆ. ಇದ್ರ ಮಧ್ಯದಲ್ಲಿ ನಮ್ಮ Ravishankar sir, so humble from the day one. ನಾನು when I meet when I yeah when I met him, ನಾನು ನಾನು ಹಾಡ್ತೀನಿ, ನನಗೂ ತುಂಬ ಇದೆಲ್ಲ ಇಷ್ಟ, ನನಗೆ ಹಾಡೋಕ್ಕೆಲ್ಲ ಇಷ್ಟ. ಮತ್ತು ಅವರು ಸಕಲ ಕಲಾ ವಲ್ಲಭರವರು, ದೇಶ ಸುತ್ತಿದ್ದಾರೆ, ತುಂಬ ಓದ್ಕೊಂಡಿದ್ದಾರೆ, ಗೀತೋಪದೇಶದೆಲ್ಲ ಏನೋ ಕಳಿಸಿರ್ತಿದ್ರು ಅವಾಗ. ಆ್ಯಂಡ್ ಕೀಬೋರ್ಡ್ ಪ್ಲೇಯರ್, ವೀಣೆ ನುಡಿಸ್ತಾರೆ, ಅಲ್ಲೆಲ್ಲೋ ಇದಕ್ಕೆ ಹೋಗ್ತಾರೆ, ಎಲ್ಲೆಲ್ಲೋ ಬೆಟ್ಟ ಗುಡ್ಡಕ್ಕೆಲ್ಲ ಹೋಗ್ತಾರೆ. ಸೊ ಅವ್ರು ತೋಟಕ್ಕೆ ಕರೆದ್ರು. ಆಮೇಲೆ ತೋಟಕ್ಕೆಲ್ಲ ಕರೆದಾಗ ನಂಗೆ ತುಂಬ ಅವ್ರ ಹಾಡು, ಅವ್ರು ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಹಾಡ್ತಿದ್ರು ಮುಂಚೆ ಇನ್ನೂ. ಈಗ ಒಂದು ಎರಡು ಆಪ್ರೇಷನ್ ಆದಮೇಲೆ ಸ್ವಲ್ಪ ಒಂಚೂರು ಡಿಪ್ ಆಗಿದೆ ಅಷ್ಟೇ, ಅದು ಬಿಟ್ಟರೆ he is a very good singer, ಮಾತಾಡೋ ಹಾಗಿಲ್ಲ. ಸೊ ಅವರು ಬಂದರು ಗ್ರೂಪಲ್ಲಿ. ಲೈಕ್ ನಿಮಗೆ ಗೊತ್ತು ಫಸ್ಟ್ ನಮ್ಮ ಪ್ರೋಗ್ರಾಮಲ್ಲಿ ಎಷ್ಟು ಹೆಲ್ಪ್ ಆಯಿತು ಅವ್ರು ತಂದ ಸ್ಪೀಕರಿಂದ ಅಂತೆಲ್ಲ. So I would like to thank him also. ಅವರೊಂಥರ core member ಥರ ನಾವು ಬಂದು ಬಂದಿದ್ದಾರೆ. ನಮ್ಮ ಪ್ರೋಗ್ರಾಮ್ ಆಯಿತು. ನನ್ನ ಹಾಡುಗಳನ್ನ ನಮ್ಮ ವಿಶ್ವನಾಥ್ ಸರು ತುಂಬ ಇಷ್ಟಪಟ್ಟರು ನನಗೆ. ಅಯ್ಯ ಆನಂದ್, ನೀವು ಚೆನ್ನಾಗಿ ಹಾಡ್ತೀರ ಆನಂದ್ ನೀವು, ಅಯ್ಯ ರಾಜ್ಕುಮಾರ್ ಥರ ಹಾಡ್ತೀರ. ನಂಗೆ ತುಂಬ ಇಷ್ಟ ರಾಜ್ಕುಮಾರ್ ಹಾಡು ಕೇಳೋಕ್ಕೆ ಇಷ್ಟ, ಹಾಡೋಕ್ಕೂ ಇಷ್ಟ ಇತ್ತು. ಲೈಕ್ ಅವರು ಹಂಗೆ ಹಂಗೆ ಭೇಟಿ ಆಯ್ತು, ಹಂಗೆ ಮಾತಾಡ್ತಿದ್ರು. ಒಂದೆರಡು ಪ್ರೋಗ್ರಾಮ್ ಆಯಿತು ಅಂದರೆ ಅದ್ರ ಬಗ್ಗೆ ನಾವು ಇಬ್ಬರೂ ಒಂಥರ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆಲ್ಲ ಶುರು ಮಾಡ್ಕೊಂಡ್ವಿ. ನನಗೂ ತುಂಬ ಇಷ್ಟ ಹಾಡು ಬಗ್ಗೆ ಎಲ್ಲ ಮಾತಾಡಬೇಕು ಅಂತೆಲ್ಲ ಇಷ್ಟ ಆಯಿತು. We were almost ಒಂದೊಂದು ಒಂದೊಂದು ಅವರ್ ಟೂ ಅವರ್ಸ್ ಎಲ್ಲ ಕೂತ್ಕೊಂಡ್ಬಿಟ್ಟಿದ್ವಿ ಒಂದು ಟೈಮಲ್ಲಿ. ಜಿ ಟಿ ಆರ್ಗೆ ಬಂದ್ವಿ ಅವತ್ತು, ಸುಮ್ಮನೆ ಕಾಫಿ ಕುಡಿಯೋಕೆ ಬಂದ್ವಿ, ಒನ್ ಅವರ್ ಮೇಲೆ ಆಗೋಯ್ತು ಅವತ್ತು. ಸೊ ಲೈಕ್ ಹೇಳಿದ್ರು, ಆನಂದ್ ಒಂದು ಪ್ರೋಗ್ರಾಮ್ ಮಾಡೋಣ, ಇದರ ಎಸ್ ಪಿ ಗ್ರೂಪಲ್ಲಿ ಪ್ಲ್ಯಾನ್ ಕೊಟ್ಟವರು ಅವರು ಆ್ಯಕ್ಚುಲಿ ವಿಶ್ವನಾಥ್ ಸರ್, ಮಾಡೋಣ ಆನಂದ್ ಅಂದರು. ಇಲ್ಲ ಸರ್, ತುಂಬ ಕೆಲಸ ನನಗೂ ಆಫೀಸಲ್ಲಿ. ಇಲ್ಲ ಇಲ್ಲ ಮಾಡೋಣ ಮಾಡೋಣ ಅಂದರು. ಅವ್ರು ಹೇಳಿ ಮಾರನೇ ದಿನಕ್ಕೆ ಬುಕ್ಕೇ ಮಾಡಿಬಿಟ್ಟೆ. ಫಸ್ಟ್ ಪ್ರೋಗ್ರಾಮ್ ಹೋಗ್ಬಿಟ್ಟು ಸ್ಮಾಲ್ ಹಾಲ್ ಬುಕ್ ಮಾಡಿಬಿಟ್ಟೆ. So it was like like yeah ನಾನು ಯೂಶ್ವಲಿ ಅಣ್ಣ ತಮ್ಮ ಅಂತ ಯಾರನ್ನೂ ತೊಗೊಳ್ಳಲ್ಲ actually. He calls me as a brother. Yeah, thanks brother ಅಂತ ನಾನು ಅದೇ ಹೇಳ್ತೇನೆ, ಅಣ್ಣ ಅಂತಲೇ ಹೇಳ್ತೇನೆ. ಲೈಕ್ ಸೊ ಈ ಗ್ರೂಪಲ್ಲಿ ಅವರೀಗ ಫೈನಾನ್ಷಿಯಲ್ ಅಂತ ಹೇಳ್ಬೇಕು, ಯಾಕೆಂದರೆ ಅವರು ಕೂಡ ಅವ್ರ ಲೈಫಲ್ಲಿ ಬಹಳ ಜನರನ್ನು ಗ್ರಾಹಕರು ನೋಡ್ಯಾರ. ಗ್ರಾಹಕರು ನೋಡ್ಯಾರೆ means he was a bank manager before. ಅವರು ಲೈಕ್ ಈಗ ಇಲ್ಲಿ ಹಣಕಾಸನ್ನ ನೋಡ್ಕೋತಾರೆ.
Right now he is statistician for some stock exchanges and all. ಅವ್ರಿಗೆ ಗೊತ್ತು ಆ, ಈ ಥರ ದುಡ್ಡೆಲ್ಲ ನೋಡಿಕೊಂಡು ಪೈ ಟು ಪೈ ಪಾಪ ಒಂದೊಂದು ಒಂದೊಂದು ಪೈಸನೂ ಕೂಡ ನೋಡ್ಕೊಂಡು ಮಾಡ್ತಿದ್ದಾರೆ. I thank to him also. And yeah, next ಹಿಂಗೆ ಮಾಡ್ತಿರುವಾಗ ಸೆಟ್ ಆಫ್ ಪೀಪಲ್ ನೇಮ್ ಎಲ್ಲ ಹಾಕಿದೆ, ಇಷ್ಟೆಲ್ಲ ಹಾಡ್ತಾರೆ ಅಂತ. ಹೀಗೆ ಆಯಿತು. ನಾನು ಟೈಪ್ ಮಾಡ್ತಾಯಿದ್ದೆ, ಟಕ್ ಅಂತ ಒಂದು ಪಿ ಡಿ ಎಫ್ ಬಂತು. ಅಲ್ಲಿ ನೋಡ್ತೀನಿ, ಯಾರೋ ಒಬ್ರು ಕಳ್ಸ್ಯಾರೆ, ಇತ್ತು ನೇಮು ಇತ್ತು, ಬಾರ್ಡರ್ಸ್ ಎಲ್ಲ ಹಾಕ್ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ ಟಕ್ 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 ಅಂತ. ನಾನು I was so so like amazed. ಯಾರಪ್ಪ ನೋಡಿದೆ, ಹಿಂಗೆ ಯಾರು ನೇಮ್ ಸೇವ್ ಆಗಿಲ್ಲ ಅವ್ರದ್ದೆಲ್ಲ.
ಸುಬ್ಬು ಸರ್ ಅಂತ ಇತ್ತು ಅನ್ಸುತ್ತೆ.
ಇನ್ನೂ ಸೇವ್ ಮಾಡಿಲ್ಲ ನಂಬರ್ನ. ಫಸ್ಟ್ ಪ್ರೋಗ್ರಾಮ್ ಟೈಮಲ್ಲಿ ಸಖತ್ತಾಗಿತ್ತು, ತುಂಬ ಖುಷಿ ಆಗೋಯ್ತು. Very impress, very much impressed. ನಾನು ಫೋನೇ ಮಾಡಿದೆ, ಸರ್ ಏನು ಸೂಪರಾಗಿ ಮಾಡಿ. ಸೊ he is ಅವರು ಸುಮಾರು ಲಕ್ಷಾಂತರ ಜನಗಳಿಗೆ ಪಾಠ ಮಾಡಿದಂಥ ಗುರುಗಳವರು actually. J C, yeah, if I'm not wrong, J C ಕಾಲೇಜಲ್ಲಿದ್ದರು, women's ಪಾಲಿಟೆಕ್ನಿಕಲ್ಲಿದ್ದರು ಕೂಡ ಅವರು, ಕಂಪ್ಯೂಟರ್ ಡಿಪಾರ್ಟ್ಮೆಂಟಲ್ಲಿದ್ದರು ಅವರು. So so busy person and ಒಂದೊಂದು ವೀಡಿಯೋಗಳು ಕೆಲವು ಮಾಡ್ತಾರೆ, ಬಹಳ ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಸುಮಾರು ಟೆಕ್ನಿಕ್ಸ್ಗಳನ್ನೆಲ್ಲ ಅವನ್ನ ನಾವು ನಾವು ಅಳವಡಿಸ್ಕೊಂಡಿದ್ದೀವಿ. ಆ್ಯಕ್ಚುಲಿ ಪ್ರೋಗ್ರಾಮ್ಗೆಲ್ಲ ತುಂಬ ಹೆಲ್ಪ್ ಆಯಿತು. ಆ್ಯಂಡ್ ಈ ನಮ್ಮದೇ ಆದಂಥ ಒಂದು ತೊಗೊಳ್ಳೋಣ ಅಂತಲ್ಲ, ಇದೆಲ್ಲ ಮಾಡಿದ್ದಕ್ಕೆ ಈ ಐದು ಜನನೇ ಕಾರಣ. ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿಕೊಂಡು ಮಾಡೋಣ, ಒಂದು ತಂಡನ ಮುಂದೆ ತೊಗೊಂಡೋಗೋಣ ಅಂತ ಹೇಳೋದಕ್ಕೆ Subbu sir is like I T man of our team ಅನ್ಬೇಕು. ಲೋಡ್ಸ್ ಆಫ್ thanks. ಹೇಳಿದ್ನಲ್ಲ, ಮುಂಚೆಯಿಂದ ಒಂದು ಲಕ್ಷ ಜನ ನೋಡ್ಕೊಂಬಂದಿದ್ದಾರೆ ಸ್ಟೂಡೆಂಟ್ಸ್ಗಳನ್ನ. ಇಲ್ಲಿ ನಮಗೆ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತಲೇ ಹೇಳಬೇಕು. ಅಟ್ the same time ಅವರಿಂದನೇ A D Srinivas ಅವರ ಲಿಂಕ್ ಸಿಕ್ಕಿದ್ದು. ಆ್ಯಂಡ್ ನಮಗೆಲ್ಲ ಒಂದು ಚಾನ್ಸ್ ಸಿಕ್ಕಿದ್ದು ಹಾಡೋಕ್ಕೆ. ಅಲ್ಲಿ ಅವ್ರ ಮುಂದೆ ಅವ್ರನ್ನ ಕರೆಸಿ, ನಾನು ಎಲ್ಲೋ ನಾನು ಸಣ್ಣ ಇರುವೆ ಅಂತ ದೊಡ್ಡ ಆನೆಗಳ ಆನೆಗೆ ನಾನು ಆ್ಯಕ್ಚುಲಿ ಸನ್ಮಾನ ಮಾಡಿದೆ. ನಾನು ಆ್ಯಕ್ಚುಲಿ ಹೇಳಿದೆ, ಸರ್ ಬೇಡ ಅಂದೆ. ಇಲ್ಲ ಇಲ್ಲ, ಮಾಡಿ ಮಾಡಿ ಅಂದರು. ನನಗೆ really happy. Once again thanks to you. ಎಲ್ಲ ಒಂದು ಹಂತಕ್ಕೆ ಬಂತು, ಈ ಥರ ಎಲ್ಲ ಆ, ರೂಪುರೇಷೆಗಳೆಲ್ಲ ಹಾಕ್ಕೊಂಡಾಯಿತು. ಬಟ್ ನಮಗೆ ಪ್ಲೇಸ್ ಬೇಕಾಗಿತ್ತು ಕಲಿಯೋಕ್ಕೆ, ಸ್ಪೀಕರ್ಗಳು ಬೇಕಾಗಿತ್ತು, ಒಂದು ಏನೇ ಆದರೂ ಕೂಡ ಶಕ್ತಿಯುತವಾದಂತಹ ಒಂದು ಜನನೇ ಬೇಕಾಗಿತ್ತು. ಆ್ಯಕ್ಚುಲಿ ಆ ಟೈಮಲ್ಲಿ ನಮ್ಗೆ ಸಿಕ್ಕಿದ್ದೆ ನಮ್ಮ ಸೇತು ಸರ್. ಸಿ, ಅವರು ತುಂಬ ಇನ್ಫ್ಲುಯೆನ್ಷಿಯಲ್ ಪರ್ಸನ್, ತುಂಬ ಇನ್ಫ್ಲುಯೆನ್ಷಿಯಲ್ ಪರ್ಸನ್. ಅವರ ಅವ್ರ ಬ್ರದರ್ ಕೂಡ ಬಹಳ ಇದು ನೇಮು. ಆದರೆ ಇವ್ರು ಮಾತ್ರ ತುಂಬ ಹಂಬಲ್ಲಾಗಿ, ಸರ್ ಮಾಡೋಣ ನಡೀರಿ, ಏಯ್ ಮಾಡೋಣ ನಡೀರಿ ಸರ್. ನಾನು ಅದೇ ಹೇಳೋದು, ಭೀಮಣ್ಣ ಅಂತಲೇ ಅದಕ್ಕೆ ಹೇಳೋದವ್ರನ್ನ. ರಾಣಿ ಸಿಂಗರ್ಗಳ ಹಾಡು ಬೇಡರ ಕಣ್ಣಪ್ಪ ಸಿಂಗ್ ಸಿಂಗಿಂಗ್ ಆ ಸಾಂಗ್ ಅನ್ಕೂ ನಿಜವಾಗ್ಲೂ I was totally lost at the time. ಕೇಳ್ಬಿಟ್ಟು ಖುಷಿ ಆಯಿತು. ಸೊ ಈ ಥರ ಒಬ್ಬೊಬ್ಬರಾಗಿ ಸಿಕ್ಕೊಂಡು ಒಬ್ಬೊಬ್ಬರಾಗಿ ಸಿಕ್ಕೊಂಡು ಮಾಡಿದಂಥ ಗ್ರೂಪ್ ಇದು. ಆ, ನಾನು ಲಾಸ್ಟ್ ಇಯರ್ ಹೇಳ್ದಂಗೆ ಲೈಕ್ ತುಂಬ ಆ್ಯಕ್ಟಿವ್ ಇರಲಿಲ್ಲ ಪ್ರೋಗ್ರಾಮಲ್ಲಿ. ಈ ಐದು ಜನನೇ ನಡ್ಸ್ಕೊಂಡು ಹೋಗ್ತಿರೋದು, ನಡ್ಸ್ಕೊಂಡು ಹೋಗ್ತಾರೆ ಮುಂದೆನೂ. ಬಿಲೀವ್ ಮೀ, ಇದೊಂದು ಗ್ರೂಪು ತುಂಬ ಚೆನ್ನಾಗಾಗತ್ತೆ. ನಂಬಿದ್ದೀರಾ ನೀವು ಕೂಡ, ಧನ ತನು ಮನ ಮೂರನ್ನೂ ಕೊಟ್ಬಿಟ್ಟು ನಂಬ್ಕೊಂಡಿದ್ದೀರಾ, ನಡ್ಕೊಂಡು ಹೋಗುತ್ತೆ ಗ್ಯಾರಂಟಿ. ನಾವೆಲ್ಲ ಇರ್ತೀವಿ, ದೇವರ ಆಶೀರ್ವಾದ ಇರುತ್ತೆ. ಈ ವಯಸ್ಸಿನಲ್ಲಿ, ಅಂದರೆ ಒಂದು ಐವತ್ತರಿಂದ ಮೇಲಿರೋ ವಯಸ್ಸಿನಲ್ಲಿ ಇದು ಒಂದು ಸಣ್ಣದು ಈ ಥರ ಬೇಕು. ಆ್ಯಕ್ಚುಲಿ ಒಂದು ಗ್ರೂಪ್ ಬೇಕು. ಹಿರಿಯರ ಆಶೀರ್ವಾದ, ಈ ಐದು ಜನದ ಸಪೋರ್ಟ್ ಇದ್ದರೆ we can do something. And special thanks to Roopa madam.
ನನ್ನ ಬಗ್ಗೆ ಅಲ್ಲ, ನಿಮ್ಮೆಲ್ಲರ ಬಗ್ಗೆಯೂ ಕೂಡ ಕನ್ಸರ್ನ್ ತೋರಿಸ್ತಿದ್ದಾರೆ. ಇನಿಷಿಯಲ್ ಡೇಸಲ್ಲಿ ಅವರು ನನಗೆ ಹೇಳ್ದಾಗಿದ್ದರೆ ಮಾಡ್ಕೊಂಡೋಗಿಂತ ಆಗ್ತಿರ್ಲಿಲ್ಲ ಇದೆಲ್ಲ. So yeah, thanks to Roopa madam once again, and once again thanks to Swaranjali team. ಇಲ್ಲಿ ತನಕ ಬಂದಿದೆ, ಇದು ಒಂದು ಒಳ್ಳೆ ಗ್ರೂಪ್ ಆಗುತ್ತೆ. I am damn sure we will rock. ಇನ್ನು ಮುಂದಿನ ದಿನಗಳಲ್ಲಿ ಬಹಳ ಖುಷಿಯಾದಂತಹ ಸಮಾಚಾರಗಳು ನಿಮಗೆ ಸಿಗುತ್ತೆ. ಆ್ಯಂಡ್ ಯಾ, ಒಳ್ಳೆಯದಾಗಲಿ ಎಲ್ರಿಗೂ. Thanks.